ನೀನು ಅಷ್ಟೇ, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ಓದ್ ಓದ್ತಾನ ನೀನು ಒಂದು ಸೈನ್ಸ್.
ಒಂದು ಕಾಲದಲ್ಲಿ ಎಲ್ಲರಿಗೂ ಸಹಾಯ ಹಸ್ತ ಚಾಚಿದ್ದ ಕುಟುಂಬ ಬೀದಿಗೆ. ವಿಕಲಚೇತನ ದಂಪತಿಗೆ ಸೂರು ನಿರ್ಮಿಸಿಕೊಟ್ಟು ಗೃಹ ಪ್ರವೇಶ ಮಾಡಿದ ಸಂದೀಪ ರೆಡ್ಡಿ. ಸಮಾಜ ಸೇವೆ ಅಂದರೆ ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಿಂದ ನೀಡಿದ್ದು ಎಡಗೈಗೆ ಗೊತ್ತಾಗಬಾರದು ಎನ್ನುವಂತೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಸಂದೀಪ್ ಬಿ ರೆಡ್ಡಿ ಅಂಗವಿಕಲ ದಂಪತಿಗೆ ಮೋಲ್ಡೆಡ್ ಮನೆ ನಿರ್ಮಿಸಿಕೊಟ್ಟು ಗೃಹ ಪ್ರವೇಶ ಮಾಡಿಸಿ ದುರ್ಬಲ ಕುಟುಂಬಕ್ಕೆ ಬೆಳಕಾಗಿದ್ದಾರೆ. ಇದು ನನ್ನೊಬ್ಬನಿಂದ ಆಗಿದ್ದಲ್ಲ, ನನ್ನೆಲ್ಲ ಸ್ನೇಹಿತರು ಕೈ ಜೋಡಿಸಿದ್ದರಿಂದ ನಡೆದ ಸಮಾಜ ಕಾರ್ಯ ಅಂತ ಸಂದೀಪ ರೆಡ್ಡಿ ಬಡವರ ಕುಟುಂಬಕ್ಕೆ ಸೂರು ಕಲ್ಪಿಸಿಕೊಟ್ಟ ಖುಷಿಯನ್ನ ಹಂಚಿಕೊಂಡರು. ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮದಲ್ಲಿ ವಿಕಲಚೇತನ ಕುಟುಂಬಕ್ಕೆ ಮನೆ ಕಟ್ಟಿಕೊಟ್ಟು ಗೃಹ ಪ್ರವೇಶ ಮಾಡಿಸಿದ್ರು. ಪಟ್ರೇನಹಳ್ಳಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀದೇವಮ್ಮ ಹಾಗೂ ಶ್ರೀನಿವಾಸ್ ಇವರಿಬ್ಬರು ವಿಕಲಚೇತನರಾಗಿದ್ರು. ಇತ್ತೀಚೆಗೆ ಅಪಘಾತವೊಂದರಲ್ಲಿ ಪೆಟ್ಟು ತಿಂದ ಲಕ್ಷ್ಮೀದೇವಮ್ಮ ಹಾಸಿಗೆ ಹಿಡಿದ್ರು. ಅವರ ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ವಾಸಕ್ಕೆಂದು ತನ್ನ ಸ್ವಂತ ಸೈಟಿನಲ್ಲಿ ಮನೆ ನಿರ್ಮಿಸುತ್ತಿದ್ರು. ಹಣ ಹೊಂದಿಸಲಾಗದೆ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿದ್ರು. ಅದನ್ನೇ ಅದೇ ಗ್ರಾಮದ ಶಾರದಾ ಎಂಬಾಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಗಮನಕ್ಕೆ ತಂದಿದ್ರು. ಸ್ಥಳ ವೀಕ್ಷಿಸಿದ ಅಧ್ಯಕ್ಷ ಸಂದೀಪ ರೆಡ್ಡಿ ಈ ಮನೆ ಪೂರ್ಣಗೊಳಿಸಲು ಕನಿಷ್ಠ ಹತ್ತು ಲಕ್ಷ ಬೇಕಾಗ್ತದೆ ಅಂತ ಲೆಕ್ಕಾಚಾರ ಹಾಕಿದ್ರು. ನಾನೊಬ್ಬನೇ ಪೂರ್ಣಗೊಳಿಸ್ಕೊಟ್ರೆ ಅದಕ್ಕೆ ಅರ್ಥ ಇರೋದಿಲ್ಲ ಅಂತ ತನ್ನ ಸ್ನೇಹಿತರನ್ನು ಕೈಜೋಡಿಸುವಂತೆ ಮನವಿ ಮಾಡಿದ್ದರ ಪ್ರತಿಫಲ ಒಂದು ವರ್ಷದಲ್ಲೇ ಮನೆ ಕಾಮಗಾರಿ ನಿರ್ಮಾಣಗೊಂಡು ಇಂದು ಗೃಹ ಪ್ರವೇಶ ಶುಭ ಕಾರ್ಯವನ್ನ ನಡೆಸಿ ವಿಕಲಚೇತನ ಕುಟುಂಬವನ್ನ ಸುಖವಾಗಿ ಸಂಸಾರ ನಡೆಸುವಂತೆ ಶುಭ ಕೋರಿದ್ರು.
ಸರ್, ಸುಮಾರು I think ಇದೇ ವರ್ಷದ ಫೆಬ್ರವರಿಯಲ್ಲಿ ನಾವು ನನ್ನ ಸ್ನೇಹಿತರು ಮತ್ತು ಈವನ್ ನನ್ನ ಸ್ಟಾಫು ಈ ಥರ ಒಂದು ಆ, ಬೇಡಿಕೆ ಇದೆ, ಪಟ್ರೇನಹಳ್ಳಿನಲ್ಲಿ ಆ, ಒಂದು ಅಂಗವಿಕಲ ಕುಟುಂಬ, ಏನು ತಂದೆ ತಾಯಿ ಇದ್ದಾರೆ ಮತ್ತು ಅವ್ರಿಗೆ ಇಬ್ಬರು ಓದುವಂಥ ಮಕ್ಕಳಿದ್ದಾರೆ, ತುಂಬ ಚೆನ್ನಾಗಿ ಬದುಕಿದಂಥ ಕುಟುಂಬ, ಬೇರೆ ಬೇರೆ ಕಾರಣಗಳಿಗೆ ಈಗ ಆರ್ಥಿಕ ದುಸ್ಥಿತಿಯಲ್ಲಿ ಬಿದ್ದಿದೆ, ಮನೆ ಅರ್ಧಂಬರ್ಧ ಕಟ್ಕೊಂಡು ತುಂಬ ಬೇರೆನೇ ಸಂಕಷ್ಟದಲ್ಲಿದ್ದಾರೆ, ಏನಾದರೂ ಮಾಡ್ಬೋದಾ ಅನ್ನೋದನ್ನ ಆ, ನನ್ನ ಗಮನಕ್ಕೆ ತಂದರು. ನಾನು ಆ ಕುಟುಂಬದ ಬಗ್ಗೆ ವಿಚಾರ ಮಾಡಿದಾಗ ನನಗೆ ಎಷ್ಟೋ ಜನ ಹೇಳಿದ್ರು, ಪಟ್ರೇನಹಳ್ಳಿಲಿ ತುಂಬ ಜನಕ್ಕೆ ಸಹಾಯ ಮಾಡಿದಂಥ ಕುಟುಂಬ ಅಂತ ನನಗೆ ಗೊತ್ತಾಯಿತು. ಒಂದು ಕಾಲದಲ್ಲಿ ಬೇರೆಯವ್ರಿಗೆ ಸಹಾಯ ಮಾಡಿದವ್ರಿಗೆ ನಾವು ಸಹಾಯವಾಗಿ ನಿಂತ್ಕೊಬೇಕು, ಅವ್ರ ಜೊತೆ ನಿಂತ್ಕೊಬೇಕು ಅನ್ನೋ ಮನಸ್ಥಿತಿ ಇರುವಂಥದ್ರಿಂದ ಇದರಲ್ಲಿ ವಿಶೇಷವಾಗಿ ನಾನು ಯಾರಿಗೆ ಅಂತಂದರೆ ನಮ್ಮ ಇದೇ ಊರಿನ ಆ, ಯುವತಿ, ನನ್ನ ಸಹೋದರಿ ಶಾರದಕ್ಕ ಅವರು, ನನಗಿಂತ ಚಿಕ್ಕ ಹುಡುಗಿ, ಒಂದು ರೆಸ್ಪೆಕ್ಟ್ಫುಲ್ ಆಗಿ ಶಾರದಕ್ಕ ಅಂತ ಹೇಳ್ತೀನಿ. ಆ, ಆ ಒಂದು ಹೆಣ್ಮಗು ನಮ್ಮ ಕಂಪ್ ನಮ್ಮ ಒಂದು ಟ್ರಸ್ಟನ್ನು ಸಂಪರ್ಕ ಮಾಡಿ ದಯವಿಟ್ಟು ಇದೊಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದ್ರು. ಸುಮಾರು ಸಲ ಅವ್ರು ಫಾಲೋ ಅಪ್ ಮಾಡಿದ್ರು, ನಾವು ಒಂದೇ ಸಲಕ್ಕೆ ಬಂದ್ಬಿಡ್ಲಿಲ್ಲ. ಸೊ ಬಂದಿದ್ದಾದ್ಮೇಲೆ ಇಲ್ಲಿ ನಾವು ನೋಡಿದ್ವಿ ಪರಿಸ್ಥಿತಿ, ನಿಜಕ್ಕೂ ಇವರು ಅರ್ಹರಿದ್ದಾರೆ ಏನಾದರೂ ಒಂದು ಕೆಲಸ ಮಾಡೋದಕ್ಕೆ ಅಂತ ಅನಿಸ್ತು.
ಆಗ ಇಮಿಡಿಯೇಟ್ ಅಲ್ಲಿಂದನೇ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನಾನು ಹೇಳಿದೆ, ತುಂಬ ಜಾಸ್ತಿ ಆ ಬಜೆಟ್ ಇತ್ತು ಇದಕ್ಕೆ. ನನಗೆ ಗೊತ್ತಿರೋ ಹಂಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬಜೆಟ್ ನನಗೆ ಕಾಣ್ತಿತ್ತು ಅವತ್ತು. ಇದನ್ನು ಕರೆಕ್ಟಾಗಿ ಮಾಡ್ಕೊ, ಯಾಕಂದ್ರೆ ಅರ್ಧಂಬರ್ಧ ಆಗಿ ನಿಂತೋಗಿದ್ದಂಥ ಜ ಕಟ್ಟಡ, ಏನೋ ಶೀಟ್ ಹಾಕಿ ಕಂಪ್ಲೀಟ್ ಮಾಡೋ ಅಂಥ ಕಟ್ಟಡ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಏನಾಯಿತು, ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಆವತ್ತು ನಾನು ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಬೇಡಿಕೆಯನ್ನು ಸಹ ಇಟ್ಟೆ, ಏನಾದರೂ ಸಹಾಯ ಮಾಡಂಗಿದ್ರೆ ಮಾಡಿ, ಒಬ್ಬರ ಕೈಯಲ್ಲಿ ಆಗೋಂಥ ಕೆಲಸ ಅಲ್ಲ, ಸಮಾಜ ಎಲ್ಲ ಸೇರಿ ಮಾಡಬೇಕು ಅಂತಂದೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ಅದ್ಭುತವಾಗಿ ನನ್ನ ಚಿಕ್ಕಬಳ್ಳಾಪುರದ ಜನತೆ ನನ್ನ ಜೊತೆ ನಿಂತರು. ಅದು ನೂರು ರೂಪಾಯಿಂದ ಹಿಡಿದು ಐವತ್ತು ಸಾವಿರ ರೂಪಾಯಿವರೆಗೂ ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಕಾಣಿಕೆಗಳನ್ನು ಕೊಟ್ಟಿದ್ದಾರೆ. ನಾವು ಅದ್ರ ಜೊತೆ ನಿಂತ್ಕೊಂಡ್ವಿ. ಅವರೆಲ್ಲ ಏನಾಗುತ್ತೆ ಅದು ಬಿಟ್ಟು ಇನ್ನೆಷ್ಟು ಕೆಲಸ ನಾನು ಹಣ ಹಾಕ್ಬೇಕಾಗಿತ್ತು ಅದನ್ನ ನಾನು ಕೊಟ್ಟೆ. ಅದನ್ನ ಅದರದ ಇವತ್ತು ಆ ಎಲ್ಲರದ ಅದೆಲ್ಲದರ ಒಂದು ಶ್ರಮದ ಪ್ರತಿಫಲ ಇವತ್ತು ಈ ಒಂದು ಸುಂದರವಾದ ಕಟ್ಟಡ ನಿಂತಿದೆ. ಇದು ಬರೀ ಕಟ್ಟಡ ಅಲ್ಲ, ಅದು ಅವರಿಗೆ ಕೊಡುವಂಥ ಜೀವ, ಅವರ ಒಂದು ಆಸ್ಮಿತೆ, ಅವರ ಒಂದು ಆತ್ಮವಿಶ್ವಾಸಕ್ಕೆ ಏನು ಸಮಾಜಕ್ಕೆ ನಾವೆಲ್ಲ ಜೊತೆಯಲ್ಲಿದ್ದೀವಿ. ಎಲ್ಲದರಲ್ಲೂ ಸಂದೀಪ್ ರೆಡ್ಡಿನೇ ಇರ್ತಾರೆ ಅಂತಲ್ಲ, ಸಂದೀಪ್ ರೆಡ್ಡಿ ಅಂತ ಅವರು ಸುಮಾರು ಜನ ಇದ್ದಾರೆ. ಸಂದೀಪ್ ರೆಡ್ಡಿಗಿಂತ ಒಳ್ಳೆ ಜನ ಎಷ್ಟೋ ಜನ ಇದ್ದಾರೆ. ಎಲೆಮರೆ ಕಾಯಿಗಳಂಗೆ ಈ ಸಮಾಜಕ್ಕೆ ನಿಂತ್ಕೊಳ್ಳುವಂತಹ ಕೆಲಸ ಆಗುತ್ತೆ. ಯಾರೂ ಸಹ ಏನೇ ಕಷ್ಟ ಬಂದರೂ ಆತ್ಮಸ್ಥೈರ್ಯ ಕುಂದೋದು ಬೇಡ. ಎಲ್ಲರ ಜೊತೆ ಈ ಪ್ರಕೃತಿ ಇದೆ, ದೇವರಿದ್ದಾನೆ. ದೇವರು ಯಾರ್ದೋ ಒಂದು ಮುಖಾಂತರ ಎಲ್ಲರ ಹತ್ರನೂ ಪ್ರತಿಯೊಬ್ಬರನ್ನ ರೀಚ್ ಆಗೋಂಥ ಕೆಲಸ ಆ ದೇವರು ಮಾಡ್ತಿರ್ತಾನೆ. ನಿಮಗೂ ಸಹ ಯಾರೇ ಇವತ್ತು ಕಷ್ಟದಲ್ಲಿದ್ದೀರಿ ಅಂತ ನೀವು ಯಾರೇನು ಅನ್ಕೊಂಡಿದ್ದೀರಾ, ನಿಮ್ಮ ಜೊತೆ ಸಹ ದೇವ್ರು ನಿಂತ್ಕೊಳೋ ಅಂತ ಕೆಲಸ ಮಾಡ್ತಾನೆ. ನಿಮ್ಮ ಏನು ಒಂದು ಉದ್ದೇಶಗಳು ಸರಿ ಇರಲಿ, ನಿಮ್ಮ ಜೀವನ ಶೈಲಿ ಸರಿ ಇರಲಿ, ನೀವು ಏನು ಇವತ್ತು ನಾವು ಮನುಷ್ಯರಾಗಿ ಹುಟ್ಟಿದೀವಿ, ಆ ಮನುಷ್ಯರಾಗಿ ಹೋಗುವಂಥ ಕಡೆ ನೀವು ಕೆಲಸ ಮಾಡ್ತಾ ಇರಿ. ಇನ್ನು ಮಿಕ್ಕಿದ್ದು ಈ ಪ್ರಕೃತಿ ನೋಡ್ಕೊಳುತ್ತೆ, ಪ್ರತಿಯೊಂದು ಎಲ್ಲ ಒಳ್ಳೇದಾಗುತ್ತೆ. ಇದಕ್ಕೊಂದು ಉದಾಹರಣೆ ಇವತ್ತು ನಾವು ಸೀನಣ್ಣ ಮತ್ತೆ ಲಕ್ಷ್ಮೀ ದೇವಕ್ಕನ ಮನೆ ಇವತ್ತು ಕಂಪ್ಲೀಟ್ ಆಗಿರುವಂಥದ್ದು. ಪಟ್ರೇನಹಳ್ಳಿಯ ಎಲ್ಲ ಗ್ರಾಮದ ಏನು ಗ್ರಾಮದ ಎಲ್ಲ ಜನತೆಗೆ ಮತ್ತು ಸುತ್ತಮುತ್ತಲಿನ ಪಂಚಾಯತಿ ಎಲ್ಲ ಜನತೆಗೂ ನಾನಿವತ್ತು ಅವ್ರಿಗೆ ಏನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಕಾಲದಲ್ಲಿ ಊರಿಗೆಲ್ಲ ಸಹಾಯ ಮಾಡ್ತಿದ್ದ ಕುಟುಂಬಕ್ಕೆ ಈಗ ಕಷ್ಟ ಬಂದಿದೆ. ಅವರ ಜೊತೆ ನಾವು ಕೈ ಜೋಡಿಸಿದ್ದರಿಂದ ಒಂದು ಸೂರು ನಿರ್ಮಾಣವಾಗಿದೆ ಅಂದರು. ಸಂದೀಪ್ ರೆಡ್ಡಿ ಜೊತೆ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಣಕನೂರು ವೆಂಕಟೇಶ್, ಸದಸ್ಯರಾದ ಸುನೀಲ್, ಸಂದೀಪ್ ರೆಡ್ಡಿ ಸಹೋದರ ಹರ್ಷ, ಸುಹಾಸ್, ಮಾಜಿ ಬಿಲ್ ಕಲೆಕ್ಟರ್ ನರಸಿಂಹಮೂರ್ತಿ ಇತರರು ಹಾಜರಿದ್ದರು.